ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮಮ್ಮ ಹೊಲ ಉಳ್ತೈತೆ ನೋಡಿ. ಟಿಲ್ಲರಲ್ಲಿ ಹೆಂಗೆ ಉಳ್ತೈತೆ ನೋಡಿ, ನಿಧಾನಕ್ಕೆ ಎಷ್ಟು ಕ್ಲೀನಾಗಿ ಉಳ್ಕೊಂಬತ್ತೈತೆ ನೋಡಿ. ನೋಡಿ ನೋಡಿ ಹೊಲ ನೋಡಿ ಎಷ್ಟು ಕ್ಲೀನಾಗಿ, ಎಷ್ಟು ಕ್ಲೀನಾಗಿ ನೋಡಿ, ಎಷ್ಟು ಅರ್ಗು ಮೂಲೆ ಎಲ್ಲ ಹೊಡ್ಕೊಂಬರ್ತದೆ ನಮ್ಮಮ್ಮ ನೋಡಿ. ಎಷ್ಟು ಮೂಲೆ ಗೀಲೆ ಎಲ್ಲ ನೋಡಿ, ಎಷ್ಟು ಅರ್ಗು ಮೂಲೆ ಎಲ್ಲ ಹೊಡ್ಕೊಂಬರ್ತಾರೆ ನೋಡಿ. ನೋಡಿದ್ಯಾ, ಕ್ಲೀನಾಗಿ ಅರ್ಗು ಮೂಲೆ ಎಲ್ಲ ಹೊಡ್ಕೊಂಬತ್ತಾ ಇರೋದು. ನೋಡಿ ಎಷ್ಟು ಕ್ಲೀನಾಗಿ ಅರ್ಗು ಮೂಲೆ ಗೀಲೆ ಎಲ್ಲ ಉಳ್ಕೊಂಡು ಕ್ಲೀನಾಗಿ ಬತ್ತೈತೆ ನಮ್ಮಮ್ಮ. ನೋಡಿ ಫ್ರೆಂಡ್ಸ್, ಇದು ನಾನು ಹೊಡಿತಾ ಇರೋದು ನೋಡಿ, ಎಷ್ಟು ಕ್ಲೀನಾಗಿ ಹೊಡ್ಕೊಂಬತ್ತೈತೆ ನೋಡಿ. ಅರ್ಗು ಮೂಲೆಯಲ್ಲೆಲ್ಲ ಟಿಲ್ಲರ್ ತಗೊಳೋರ್ಗೆ ನಾನು ಹೊಡೆದಿರೋ ಚಂದನ ನಮ್ಮ ಅಮ್ಮ ಹೊಡೆದಿರೋ ಕಮೆಂಟ್ ಹಾಕಿ. ದಯವಿಟ್ಟು ಕಮೆಂಟು, ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗ ನಾನು ಸತ್ತೆ ಗಿತ್ತೆ ಎಲ್ಲ ಕ್ಲೀನಾಗಿ ಟಿಲ್ಲರಲ್ಲಿ ಹೊಡ್ಕೊಂಬತ್ತಾಯಿದ್ದು ನೋಡಿ, ಎಷ್ಟು ಕ್ಲೀನಾಗಿ ಸುತ್ತಲೂ ಕ್ಲೀನಾಗಿ ಎಲ್ಲ ಟಿಲ್ಲರ್ ಗಿಲ್ಲರ್ ಅಲ್ಲೆಲ್ಲ ನೋಡಿ. ನೋಡಿ ಹೆಂಗೆ ಸುತ್ಕೊತ ಸತ್ತೆ ಸತ್ತೆ ಸುತ್ಕೊಂಡು ಹೊಡೆಯೋಕ್ಕಾಗಲ್ಲ, ಬಿಡಿಸ್ಕೋಬೇಕು ಕ್ಲೀನಾಗಿ, ಬಿಡಿಸ್ಕೊಂಡು ಎಲ್ಲ ಹೊಡ್ಕೊಂಬರ್ಬೇಕು. ಹಾಯ್ ಫ್ರೆಂಡ್ಸ್, ನೋಡಿ ಹೊಲ ಎಲ್ಲ ಉಳಿದಾಯ್ತು ನೋಡಿ, ಎಲ್ಲ ಹೊಲ ಎಲ್ಲ ಕ್ಲೀನಾಗಿ ಉತ್ಬಿಟ್ಟಿದ್ದೀನಿ ಕ್ಲೀನಾಗೆಲ್ಲ ಹೊಲ. ಹಾಯ್ ಫ್ರೆಂಡ್ಸ್, ನೋಡಿ 5 ತಿಂಗಳು ಅವರೆಕಾಳು ಹಾಕಿದ್ದು, ಅವರೆಕಾಳು ಜೋಳ ಎಲ್ಲ ಹಾಕಿದ್ದು ಹುಟ್ಟವೆ ಕ್ಲೀನಾಗೆಲ್ಲ ಹುಟ್ಟವೆ ನೋಡಿ. ಕ್ಲೀನಾಗಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ಹುಟ್ಟವೆ. ಹಾಯ್ ಫ್ರೆಂಡ್ಸ್, ನೋಡಿ 5 ತಿಂಗಳು ಹಸುಂಡೆ ಗಿಡ ಹಾಕಿದ್ದು, ಹಸುಂಡೆ ಗಿಡ ಜೋಳ ಎಲ್ಲ ಹಾಕಿದ್ದೀವಿ ನೋಡಿ. ನೋಡಿ ಒಂದು ತುಂಡ ಪೂರ್ತಿ ಹಚ್ಚಿರೋದು, ಹುಟ್ಟವೆಲ್ಲ ಹಸುಂಡೆ ಗಿಡ. ಹಾಯ್ ಫ್ರೆಂಡ್ಸ್, ನೋಡಿ ಇದು ಕುಂಬಳ ಗಿಡ ಹಾಕಿದ್ದು, ಕುಂಬಳ ಬೀಜ ಹಚ್ಚಿದ್ದು, ಕುಂಬಳ ಬೀಜ ಎಲ್ಲ ಹುಟ್ಟಿವೆ, ಕುಂಬಳ ಬೀಜ ಎಲ್ಲ ಹುಟ್ಟವೆ ನೋಡಿ. ಹಾಯ್ ಫ್ರೆಂಡ್ಸ್, ನೋಡಿ ಇದು 3 ತಿಂಗಳು ಕಾಳು, ಇದು ಹಸುಂಡೆ ಗಿಡ ನೋಡಿ ಹುಟ್ಟವೆಲ್ಲ 3 ತಿಂಗಳು. ಹಾಯ್ ಫ್ರೆಂಡ್ಸ್, ನೋಡಿ 5 ತಿಂಗಳು ತೊಗರಿ ಗಿಡ ಹಾಕಿದ್ದು, ತೊಗರಿ ಕಾಳು ತೊಗರಿ ಗಿಡ ನೋಡಿ, ತೊಗರಿ ಗಿಡ 5 ತಿಂಗಳು ಸಸಿ ಹುಟ್ಟವೆ ನೋಡಿ ಕ್ಲೀನಾಗಿ. ನೋಡಿ ಫ್ರೆಂಡ್ಸ್, ಹೊಲ ಚೆಲ್ಲಿದ್ರು ರಾಗಿ ಪೈರು ನೋಡಿ, ಎಷ್ಟು ಸಕ್ಕತ್ತಾಗಿ ಹೊಲಗಳೆಲ್ಲ ಹುಟ್ಟವೆ ನೋಡ್ರಿ. ರಾಗಿಗಳು ಪೈರುಗಳೆಲ್ಲ ಹತ್ತವೆ, ಹೊಲ ಹುಟ್ಟೋದು ನೋಡ್ರಿ ಕ್ಲೀನಾಗಿ ಎಷ್ಟು ಸಕ್ಕತ್ತಾಗಿ ಹುಟ್ಟೋದು ನೋಡಿ. ಇವತ್ತು.